ಮತ್ತೊಂದು ಹಬ್ಬ ಬಂತು ನಮ್ಮ ದೇಶಕ್ಕೆ, ಬಸವ ಜಯಂತಿ ಅಂತೆ. ಅದು ತಾರೀಕು 30, ಅಂದರೆ ನಿನ್ನೆ ಅಲ್ಲ ಮೊನ್ನೆನಾ? ಅಯ್ಯೋ, ಇವತ್ತಿನ ಡೇಟ್ ಎಷ್ಟಪ್ಪ? ಹಾಂ, ನಿನ್ನೆ ಇವತ್ತಿದ್ದೀವಿ ನಾವು 1ನೇ ತಾರೀಕಲ್ಲಿ. ನಿನ್ನೆ ಬಸವ ಜಯಂತಿ. ಬಸವ ಜಯಂತಿಗೆ ಯದ್ವಾ ತದ್ವಾ ಕೊಟೇಶನ್ಗಳನ್ನ, ಫಾರ್ವರ್ಡ್ಗಳನ್ನ, ಮಾಸ್ ಫಾರ್ವರ್ಡ್ ಅಂತಾರಲ್ಲ, ಇಂತಿಂಥವೆಲ್ಲ ಫಾರ್ವರ್ಡ್ಗಳು ಮಾಡಿದ್ದಾರೆ. ಇವರು ಯಾರೋ ಒಬ್ಬರು ನನ್ನ ಇನ್ಬಾಕ್ಸಲ್ಲೂ ಒಂದು ಬಂದು ಬಿತ್ತು ಕಂಡ್ರ, ಬಸವ ಜಯಂತಿಗೆ ಕೆಳಗಡೆ ಕೋಟ್ ಬರ್ದಿರೋದು. ಕೋಟ್ ಬರ್ದಿರೋರು ಜಗಜ್ಯೋತಿ ಬಸವಣ್ಣ ಅಂತ ಬರ್ದಾರೆ, ಆಯಿತಾ? ಮೇಲ್ಗಡೆ ಅದು ಸಾಲುಗಳು ಹೆಂಗಪ್ಪ ಅಂತ ಬರ್ತವೆ ಅಂದರೆ, ಅದು ಬರ್ದಿಟ್ಕೋಬೇಕು ನೋಡ್ರಿ, ನನಗೆ ನೆನಪಿರಕ್ಕಿಲ್ಲ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ನಾವು ಯಾವ ಕಾಲದಲ್ಲಿದ್ದೀವಿ? ಬಸವಣ್ಣನ ಕಾಲದಲ್ಲಿದ್ದೀವೋ ಅಥವಾ ಇಲ್ಲಿ ಕಲಿಗಾಲದಲ್ಲಿ ಬ್ರಿಟಿಷರು ಎಲ್ಲ ಲೂಟಿ ಮಾಡಿ ಹಾಳು ಕೆಡವಿ ಕೂಲಿಗೆಡ್ಸಿ ಹೋದ ಒಂದು ದೇಶದಲ್ಲಿದ್ದೀವೋ? ಈ ದೇಶದಲ್ಲಿ ಇರಬೇಕು ಜನಗಳೆಲ್ಲ ನಾವೆಲ್ಲರೂ ಅಂತ ಹೇಳಿದ್ರೆ, ಏನಾರು ಎಲ್ಲರೂ ತಪ್ಪು ನಡೀತಾ ಇದ್ರೆ ಅದನ್ನು ಯಾರು ಕನ್ಸರ್ನ್ಡ್ ಜನಗಳಿದಾರೋ, ಪೊಲೀಸರು ಇಲ್ಲದರು ಯಾರಿರ್ತಾರೋ ಅವ್ರ ತಲೆ ಮೇಲೆ ಅವ್ರ ಗಮನಕ್ಕೆ ತರೋದು ನಮ್ಮ ಧರ್ಮ ಅಂತ ಅಂದ್ಬಿಟ್ಟು ನಮ್ಮ ಅಂಬೇಡ್ಕರ್ ಬರೆದೋಗಿರೋ ಕಾನ್ಸ್ಟಿಟ್ಯೂಷನ್ನಲ್ಲೂ ಉಂಟು. ಅಂದರೆ ಕಾನ್ಸ್ಟಿಟ್ಯೂಷನ್ಗೆ ಸಂವಿಧಾನ, ಆಯಿತಾ? ಅದು ಸಿದ್ದರಾಮಯ್ಯನ ಪದ ಇದರಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಸಂವಿಧಾನ ಆಯ್ತದೆ, ನೋಡ್ಕತ್ತಾ ಇರಿ. ಈ ಥರ ಎಷ್ಟೊಂದು ಜನ ಪಾಲಿಟಿಷಿಯನ್ಗಳು ಹೇಳ್ತಾರೆ ಸಂವಿಧಾನ ಮಾಡಿಟ್ಟಾರೆ, ಸಂವಿಧಾನನ ತಗೊಂಡೋಗಿ ಸಂವಿಧಾನ ಮಾಡಿಟ್ಟಾರೆ. ಅದಕ್ಕೆ ಮತ್ತೆ ಆ ಕಡೆ ಎಲ್ಲೆಲ್ಲಿ ನೋಡಿದ್ರು ಬರೀ ಭಾಗ್ಯಗಳೇ ಭಾಗ್ಯಗಳು, ಸುರಿಮಳೆ ಭಾಗ್ಯಗಳು ಸುರಿಮಳೆ. ಅದು ಸಂವಿಧಾನ, ಆಯಿತಾ? ಪ್ರಾಪರ್ ಚಾನಲಲ್ಲಿ ವೋಟರ್ಸ್ಗೆ ಲಂಚ ಕೊಡೋದಕ್ಕೆ ಸಂವಿಧಾನ ಅಂತಾರೆ. ಅದೇ ಇರೋದು ಈಗ ಎಕ್ಸಿಸ್ಟೆನ್ಸಲ್ಲಿ. ಸಂವಿಧಾನ ಎಲ್ಲ ಫುಟ್ಬಾಲ್ ಅಂದಂಗೆ ಒದ್ದಾಡ್ತಾ ಕೂತ್ಕೊಂಡ್ರೆ ಜನ. ಹಿಂಗೆ ನೋಡ್ರಿ, ಈಗ ಬಸವಣ್ಣ ಬರ್ದಿರಲ್ಲ ಸಾಲುಗಳು ಇವಾಗ ನೋಡಿದ್ರೆ ನಾನು ಕೂತ್ಕೊಂಡು ಯೋಚಿಸ್ದಿಲ್ಲಿ, ಇದೊಂದು ಹೆಡ್ಡಿ ನನಗೆ ಕಳಿಸಿದೆ ಇದ. ಇದಕ್ಕೆ ನಾವು ಹಳೆ ಕಾಲದಲ್ಲಿ ನಮ್ಮನೆಯಲ್ಲಿ ಸಣ್ಣ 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 ಪ್ರೈಮರಿ ಸ್ಕೂಲ್ಗೆಲ್ಲ ಹೋಗ್ತಿದ್ದವು. ಇವಳಿಗೆ ವೇದಾಂತಿ ಅಂತ ಹೆಸರಿಟ್ಟಿದ್ದ. ಅವಳಿಗೆಲ್ಲ ಬರೀ ವೇದಾಂತನೇ ಹೇಳೋದು ಯಾವಾಗಲೂ. ಹಂಗೆ ಹಿಂಗೊಂದು ವೇದಾಂತ ಕಳಿಸದೆ ನನಗೆ, ನೋಡ್ರಪ್ಪ, ನಗಬೇಕೋ ಅಳಬೇಕು ಒಂದು ಗೊತ್ತಾಗಿಲ್ಲ ನನಗೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ ಅಂದರೆ ಅಕ್ಕಪಕ್ಕದಲ್ಲಿ ಏನಾದ್ರು ಡೊಂಕು ಅಂದರೆ ಕೆಟ್ಟ ಕೆಟ್ಟದ್ದು, ಸುಳ್ಳು ಸುಳ್ಳು, ಮೋಸ ಮೋಸ ನಡೀತಾ ಇದ್ರೆ ಬಾಯಿ ಮುಚ್ಕೊಂಡಿರ್ರಿ, ನಿಮ್ಮದು ನೀವು ನೋಡ್ಕೊಳ್ಳಿ. ಈಗ ಅಕ್ಕಪಕ್ಕದಲ್ಲಿ ಇಲ್ಲಿ ನೋಡ್ರಿ, ಅವ ಯಾರೋ ಕಡೆ ಸಮೀರ್ ಇದಾನಲ್ಲ, ಸಮೀರ್ ದೂತ ಸಮೀರ್ ಬಾಬಾ ಎಲ್ಲ ಕಡೆ 12 ವರ್ಷದ ಹಿಂದಗಡೆ, 2012 ಅಲ್ಲ ಇನ್ನೂ ಜಾಸ್ತಿ, 2012, 2012ರಲ್ಲಿ ನಡೆದ ಸೌಜನ್ಯ ಕೇಸ್ ಬಗ್ಗೆ, ಅಲ್ಲಿ ನಡೆದ ಇದ್ರ ಬಗ್ಗೆ ಎಲ್ಲ ಫುಲ್ಲು ಯಾವ ಸೀಮೆ ವೈರಲ್ಲು ಅಂತ ಅಂದ್ರೆ ಆ ಸೀಮೆ ವೈರಲ್ ಆಗೋಗಿದೆ. ಅವ ಹೇಳಿದ್ದೇನು, ಡೊಂಕನ್ನ ತಿದ್ದಕ್ಕ ಅಂತ ಹೊಂಟಿದ್ದ. ಈಗ ಬಸವಣ್ಣ ಹೇಳೋದಕ್ಕೂ ಇವ ಮಾಡಿರೋದಕ್ಕೂ ತಪ್ಪು ತಪ್ಪಾಯ್ತದಲ್ರೋ. ಎಷ್ಟು ಜನಗಳ ಲೈಕ್ ಮಾಡಿದೀರಾ, ಅದನ್ನ ಮಾಡಿದೀರಾ, ಫಾರ್ವರ್ಡ್ ಮಾಡಿದೀರಾ, ಅವರೆಲ್ಲರಿಗೂ ನಮ್ಮ ಬಸವಣ್ಣ ಬರೆದ ಈ ಕೂಡಲ ಸಂಗಮ ದೇವಂದು 4 ಸಾಲುಗಳು ಗಳ ಪ್ರಕಾರ ನೀವು ತಪ್ಪು ಮಾಡ್ದಂಗೆ. ಇನ್ನು ನಿಮ್ಮ ಪಕ್ಕದಲ್ಲೇನೆ ಆಯ್ತಾ, ನಿಮ್ಮ ಮನೆಯವರಲ್ಲ, ನಿಮ್ಮ ಚಿಕ್ಕಪ್ಪನ ಮಕ್ಕಳು ಇಲ್ಲ ದೊಡ್ಡಪ್ಪನ ಮಕ್ಕಳು ಇಲ್ಲರೆ ಇನ್ನೇನು ತರೋ ಹತ್ತಿರದ ರಿಲೇಷನ್, ಅತ್ತೆ ಮಕ್ಕಳು, ಇಂಥ ಮಕ್ಕಳು ಯಾರೋ ಹೆಣ್ಮಗಳು ಅವಳನ್ನ ಹಿಡ್ಕೊಂಡು ರೇಪ್ ಮಾಡ್ತಾವ್ರೆ ಯಾರೋ ಒಂದಷ್ಟು ಜನ ಕಳ್ಳರು. ಆವಾಗ ಕೂಡಲ ಸಂಗಮ ದೇವನನ್ನ ಜಗಜ್ಯೋತಿ ಬಸವಣ್ಣ ಅವ್ರು ಬರ್ದಿರೋ ಸಾಲುಗಳ ಪ್ರಕಾರ ಲೋಕದ ಡೊಂಕು ನೀವೇಕೆ ತಿದ್ದುವಿರಿ ಅಂತಂದ್ರೆ ನಮ್ಮ ಪಾಡಿಗೆ ನಾವು ಕಿವಿಗೆ ಒಳಿಕೆ ಹತ್ತಿ ತುರ್ಕೊಂಡು ಕಣ್ಣ ಹಿಂಗೆ ಕೊಟ್ಟೆಗೆ ಮುಚ್ಕೊಂಡು ಕೂತ್ಕೊಬಿಟ್ರೆ ಆವಾಗ ನಮ್ಮ ಸಂವಿಧಾನ ಇದೆಯಲ್ಲ, ಅಂಬೇಡ್ಕರ್ ಜಯಂತಿ ಮಾಡ್ತಿರ್ಲೇ, ಅದ್ರ ಪ್ರಕಾರ ತಪ್ಪಾಯ್ತದಲ್ರ. ಕಾನ್ಸ್ಟಿಟ್ಯೂಷನ್ ಇದೆಯಲ್ಲ, ಸಂವಿಧಾನ, ಸಿದ್ದರಾಮಯ್ಯನ ಕಡೆಯಿಂದ ಸಂವಿಧಾನ ಆಯ್ತಾ. ಆ ಸಂವಿಧಾನದಲ್ಲಿ ಏನ್ ಬರ್ದಾರೆ? ಮೂಲಭೂತ ಜವಾಬ್ದಾರಿ ಅಂತ ಬರ್ದಾರೆ. ಬೇಸಿಕ್ಸ್ ನಮ್ಮದು ಕಾನ್ಸ್ಟಿಟ್ಯೂಷನ್ದು. ಆ ಜವಾಬ್ದಾರಿ ಒಳಗಡೆ ಎಲ್ಲರೂ ಏನಾದ್ರು ಕ್ರೈಮ್ ನಡೀತಾ ಇತ್ತು, ಏನಾರು ಒಂದು ಅಪರಾಧ ನಡೀತು, ಅದನ್ನು ತಪ್ಪದೇ ಯಾರಿಗೆ ರಿಪೋರ್ಟ್ ಮಾಡಬೇಕು ಅವರಿಗೆ ಮಾಡಬೇಕು. ನಿಮಗೆ ಸಂಬಂಧ ಪಡದೆ ಹೋದ್ರೂ ಆಯ್ತಾ, ನಿಮಗೆ ಸ್ವಂತದವ್ರನ್ನೇ ಯಾರೋ ನಿಮ್ಮ ಅಕ್ಕ ಅಕ್ಕ ತಂಗಿ ಸ್ವಂತ ಮಗಳು ಇಲ್ದವ್ರ ಹೆಂಡತಿನ ಹಿಡ್ಕೊಂಡು ಯಾರೋ ರೇಪ್ ಮಾಡಿ ರೇಪ್ ಗೀಪು ಎಲ್ಲ ಮಾಡ್ತಾ ಕೂತವ್ರೆ ಅಂತ ಹೇಳಿದ್ರೆ ಬಾಯಿ ಮುಚ್ಕೊಂಡು ಕೂತಿರ್ತೀರ ನೀವು? ನಿಮ್ಮ ಮನೆಯದು ಸ್ವಂತದಲ್ವಾ, ನೀವು ಹೋಗಿ ರಪ್ಪನೆ ಹೋಗಿ ಕಂಪ್ಲೇಂಟ್ ಫೈಲ್ ಮಾಡ್ತೀರಿ. ಅದೇ ಪಕ್ಕದ ಮನೆ ಹೆಣ್ಣು ಮಗಳದ್ದು ರೇಪ್ ಆಯಿತು ಅಂದರೆ ನೀವು ಹೋಗ್ತೀರಾ ಫೈಲ್ ಮಾಡೋಕ್ಕೆ ಕೇಸು? ಅಲ್ಲಿ ನೀವು ಅಪರಾಧ ಮಾಡ್ತಿದ್ದೀರಿ ಕಾನ್ಸ್ಟಿಟ್ಯೂಷನ್ಗೆ, ಗೊತ್ತಿಲ್ವಾ ನಿಮಗೆ? ಯಾವಾಗ ತಿಳ್ಕೊತೀರಾ? ಇದೊಂದು ಹೆಡ್ಡಿ ಕಳಿಸಿದೆಯಲ್ಲ ನಮ್ಮನೆ ಹೆಡ್ಡಿ, ಅದಕ್ಕೆ ವೇದಾಂತಿ ಅಂತ ಹೆಸರಿಟ್ಟಿದ್ವಿ ನಾವೆಲ್ಲ. ಅದಿನ್ನೂ ಅದನ್ನು ಉಳಿಸ್ಕೊಂಡ್ ಬಂದದ್ದು. ಈಗ ಕಳಿಸಿದೆ ವೇದಾಂತ ನೋಡ್ರಿ, ಹಿಂಗನ್ನು ಕಳಿಸಿದೆ. ಮೊದಲ ಸಾಲೇ ತಪ್ಪು. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಮ್ಮ ದೇಶ ಬಿಟ್ಟು ಓಡಿಸ್ಬೇಕಾಯ್ತಿದೆ ಇವ್ರನ್ನ ಕಂಡ್ರ. ಬರಕಿಲ್ಲ ಇವ್ರಿಗೆ ಕಾನ್ಸ್ಟಿಟ್ಯೂಷನಲ್ಲಿ ಏನು ಬರ್ತಾರೆ ಅಂತ. ಅದ ಬಿಟ್ಟು ಅದಲ್ದಲೇ ಮುಂದ್ಗಡೆ ಎರಡವ ಸಾಲು ಶಿವನೇ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ತನು ಮತ್ತೆ ಮನ ಎರಡನ್ನೂ ನಿಮ್ಮ ನಿಮ್ಮದ ನೋಡ್ಕೊಳ್ಳಿ. ಬಾಕಿಯವ್ರಿಗೆ ಏನಾದರೂ ಪರವಾಗಿಲ್ಲ ಅಂತ ಅಂದರೆ ನಮ್ಮ ದೇಶಕ್ಕೆ ಮೊದಲನೇ ಸಾಲಿನ ಪ್ರಕಾರ ಪೊಲೀಸರು ಬೇಕಾಗಿಲ್ಲ. ಇದು ನಿಮ್ಮ ನಿಮ್ಮದ ಸಂತೈಸ್ಕೊಳ್ಳಿ, ಬಾಕಿ ಸಂತೋಷ ನಿಮ್ಮ ನಿಮ್ಮದು ಜೀವನನ ನೀವು ನೀವು ನೋಡ್ಕೊಳ್ಳಿ. ಅಂದರೆ ಇದಕ್ಕೆ ಇಂಗ್ಲೀಷಲ್ಲಿ ಏನಂತಾರೆ ಗೊತ್ತಾ? ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಇವು ಎರಡು ಮತ್ತದು ನೋಡ್ರು. ಸ್ವಾರ್ಥ, ಸ್ವಾರ್ಥ, ಕನ್ನಡದಲ್ಲಿ ಸ್ವಾರ್ಥ ಅಂತಾರೆ. ನಿಮ್ಮ ತನುವನ್ನು ನೀವು ಸಂತೈಸಿಕೊಳ್ಳಿ, ನಿಮ್ಮ ಮನವ ಸಂತೈಸಿಕೊಳ್ಳಿ ಅಂದ್ರೆ ನಿಮಗೆ ನಿಮ್ಮ ತನು ಮನ ಎರಡೂ ಸಂತೈಸ್ಕೊಳ್ಳೋಕ್ಕೆ ಪಕ್ಕದ ಮನೆ ಹೆಣ್ಮಗಳು ರೇಪ್ ಮಾಡಿದ್ರು ಪರವಾಗಿಲ್ಲೇ ಸಂತೈಸ್ಕೊಂಡಿರ ಅಂತ ಅರ್ಥನಾ? ಏನಂತ ಅರ್ಥ ಅಂತ ಏನು ಅರ್ಥ ಏನು ಇದ್ರದ್ದು ಅಂದರೆ, ಇಲ್ಲಿ ನಮಗೆ ನಮ್ಮ ದೇಶದಲ್ಲಿ ಇಲ್ಲೆಲ್ಲ ಅನ್ನೋದು ಲೋಕಪಾಲ್, ಆಮೇಲೆ ಲೋಕಾಯುಕ್ತ ಹಿಂಗೆಲ್ಲ ಮಾಡೋರು ಗೊತ್ತಾ? ಎಲ್ಲ ಸಂಬಳ ತಗೊಂಡು ಅಡ್ಡದಿಡ್ಡಿ ಕೆಲಸ ಮಾಡ್ಕೊಂಡು ಕಳ್ತನ ಮಾಡ್ಕೊಂಡು ಡೊಂಕು ಡೊಂಕು ಇಲ್ಲಿ ಬರ್ತಾರಲ್ಲ ಮೊದಲನೇ ಸಾಲು ಲೋಕದ ಡೊಂಕು, ಆ ಥರ ಮಾಡ್ಕೊಂಡು ತಿರುಗ್ತಿರ್ತಾರೆ. ಅವ್ರು ಮಾಡೋದು ಇದೆಯಾ? ಅವ್ರವ್ರ ತನುನ ಸಂತೈಸ್ಕೊತಾರೆ, ಅವ್ರವ್ರ ಮನನ್ನ ಸಂತೈಸ್ಕೊಂಡು ಜಾಮ್ ಅಂತ ಮಸ್ತ್ ಲಕ್ಸುರಿಯಸ್ ಜೀವನ ಮಾಡ್ತಿರ್ತಾರೆ. ಅದು ಈ ಬಸವಣ್ಣನ ಸಾಲಿನ ಪ್ರಕಾರ ಒಳ್ಳೆಯದು, ಕರೆಕ್ಟ್ ಇವರು ಮಾಡ್ತಿರೋದು ಅಂತ ಆಗುತ್ತಂತೆ. ಹಾಗಾದ್ರೆ ನಮ್ಮ ದೇಶಕ್ಕೆ ಯಾವುದೇ ಲೋಕಪಾಲು, ಯಾವುದೇ ಥರದ ಲೋಕಾಯುಕ್ತ ಇವ್ಯಾವು ಬೇಕಾಗಿಲ್ಲ. ಈ ಪೊಲೀಸರಿಗೆ ಕೊಡ್ತಿರೋದೂ ವೇಸ್ಟ್ ಸಂಬಳ, ಈ ಲೋಕಾಯುಕ್ತದಲ್ಲಿ ಕೊಡ್ತಿರೋರ್ಗು ವೇಸ್ಟ್ ಸಂಬಳ, CBIಗೂ ವೇಸ್ಟ್ ಸಂಬಳ, ಎಲ್ಲರಿಗೂ ವೇಸ್ಟ್ ಸಂಬಳ, ಎಲ್ಲರನ್ನೂ ಮನೆ ಕಳಿಸ್ಬಿಡಿ. ಹಳೆ ಕಾಲದಲ್ಲಿ ಮಹಾರಾಜರ ಕಾಲದಲ್ಲಿ ಈ ಥರ ಪಾಳೆಗಾರಿಕೆ ಆ ಥರ ಮಾಡೋಣ, ಹಾಗೆ ಮಾಡಿದ್ರೆ ಒಳ್ಳೇದು. ಎಷ್ಟೊಂದು ಜನಗಳು ದುಡ್ಡು ಉಳಿತಾಯ ಆಯ್ತದ ನೋಡ್ರಿ. ಅವರೆಲ್ಲ ಲೋಕಪಾಲದಲ್ಲಿ, ಇಲ್ಲಿ ಲೋಕಾಯುಕ್ತದಲ್ಲಿ, ಪೊಲೀಸ್ ಇದರಲ್ಲಿ ಕುತ್ಕೊಂಡು ಯೂನಿಫಾರ್ಮ್ ಹಾಕೊಂಡು ಭಾಳ ಮೆರೆದಾಡ್ತಾವಲ್ಲ, ಪುಕ್ಸಟ್ಟೆ ಸಂಬಳ ತಗೊಂಡು ಒಳಗಡೆ ಮಾಡೋದೆಲ್ಲ ಕಳ್ಳ ಕೆಲಸ. ಈ ಕಾಕಿ ಕಾಕಿ ದಾರಿಗಳಿರ್ತಾರೆ, ಇನ್ನೂ ಆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲೂ ಕುತ್ಕೋತಾರೆ. ಇವ್ರು ಬಂದು ಬಂದು ನನ್ನ ಕೈಕಾಲೆಲ್ಲ ಸಿಕ್ಕಾಕೊಂಡ್ರೆ ಅವರೇ ಸ್ವಂತ. ನಾನೇನು ಮಾಡೋಕು, ನಾನೇನು ಮಾಡೋಕು? ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ಇನ್ನೊಂದು ಮಾನವ ಸಂತೈಸಿಕೊಳ್ಳಿ, ಯಾವ್ದು ಅದನ್ನೇ ಮಾಡ್ತಿರೋದವರು. ಇದೇ ಕಡೆ ಸರಿ ಆಯ್ತದೆ. ಬಸವಣ್ಣ ಬರೆದಿರೋದು ಬಸವಣ್ಣನ ಸಾಲು ಆ ಕಾಲಕ್ಕೆ ಸರಿ ಇತ್ತೇನೋ ಮಹಾರಾಜರ ಕಾಲಕ್ಕೆ. ಈಗ ನಾವು ಮಹಾರಾಜರ ಕಾಲದಲ್ಲಿ ಇಲ್ವಲ್ಲಪ್ಪ, ನಾವಿರೋದೆಲ್ಲಿ? ಬ್ರಿಟಿಷರು ಗಬ್ಬೆದ್ದು ಅಂದರೆ ಏನೇನೆಲ್ಲ ಕೆಟ್ಟ ಕೆಟ್ಟದೆಲ್ಲ ಮಾಡ್ಬೋದೋ, ಎಷ್ಟೊಂದು ಇನ್ನು ಎಷ್ಟು ವರ್ಷಗಳು ಬರಬೇಕು, ಎಷ್ಟು ವರ್ಷಗಳ ತನಕ ತಡರ್ಸ್ಕೊಳಕ್ಕೆ ನಾವೆಲ್ಲ ಸತ್ತೋಗೋ ತನಕ ಅಂತೂ ಸಹಿಸ್ಕೊಂಡಿರ್ಬೇಕೇನೋ ಅಂತ ದುರವಸ್ಥೆಯಲ್ಲಿ ತಂದಿಟ್ಟು ಫಿಕ್ಸ್ ಮಾಡಿ ಬುಕ್ ಮಾಡಿ ಪ್ಲ್ಯಾಂಟ್ ಮಾಡಿ ಕಳ್ಳ ಕಳ್ಳ ಪೊಲಿಟಿಷಿಯನ್ಗಳನ್ನ ಎಲ್ಲ ಈ ಎಮರ್ಜೆನ್ಸಿ ಪಮರ್ಜೆನ್ಸಿ ಮಾಡೋರು, ಅವ್ರ ಮಕ್ಕಳು ಮಾಡಿದ್ದು ಅಟ್ರಾಸಿಟಿ, ಅವ್ರ ಮೊಮ್ಮಕ್ಕಳು ಮಾಡೋದು, ಅವ್ರ ಸೊಸೆಗಳು ಮಾಡೋದು, ಇದನ್ನೆಲ್ಲ ಸಹಿಸ್ಕೊಂಡಲೇ ಮರ್ಯಾದೆಲಿರ್ರಿ. ನಿಮ್ದೇನಕ್ಕೆ ಲೋಕದ ಡೊಂಕು ನೀವ್ಯಾಕೆ ತಿಂದಿರಿ, ನಿಮ್ಮ ನಿಮ್ಮದ ನೋಡ್ಕೊಂಡಿರಿ ಅಂತ ಹೇಳಿದ್ರೆ ಸೆಲ್ಫಿಶ್ನೆಸ್ ಅಂತಾರೆ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಸುವಾರ್ಥ ಅಂತಾರೆ. ಇದು ಯಾವ ಕಡೆಯಿಂದ ಸರಿ ಆಯ್ತದೆ? ಬಾಕಿ ಕವಿಗಳೆಲ್ಲ ಬರ್ದಿರೋದಕ್ಕೆ ಇದು ಆಪೋಸಿಟ್ ಆಯ್ತಿದಲ್ರಪ್ಪ. ಈಗ ಬಸವಣ್ಣನ ನಾವು ಅಡ್ಬಿದ್ದೆ ಕಣಪ್ಪ ಬಸವಣ್ಣ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೇನೆ ಹಿಂಗೇನು ಮಾಡೋದಕ್ಕೆ ಹೋದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾವು ಅಪರಾಧ ಮಾಡ್ದಂಗೆ ಆಗುತ್ತೆ. ನಮ್ಮನ್ನ ತಗೊಂಡೋಗಿ ಜೈಲಿಗೆ ಹಾಕ್ತಾರೆ ಪೊಲೀಸರು. ನ್ಯಾಯಾಂಗ ಅಂತ ಇದೆಯಲ್ಲ, ನ್ಯಾಯಾಂಗ ಅಂತ ಒಂದು ಇದೆಯಾ ಗೊತ್ತಾ? ನ್ಯಾಯಾಂಗ ನಮ್ಮ ಕಾನ್ಸ್ಟಿಟ್ಯೂಷನ್ದು ಇನ್ನೊಂದು ಕಾಲು, ಸ್ಪೆಷಲ್ ಕಾಲು, ಜಾಸ್ತಿ ಪವರ್ಸ್ ಇರೋ ಕಾಲು. ಆ ಕಾಲಿಗೂ ಬೇಕು, ಆ ಕಾಲು ಬೇಕಾಗಕ್ಕಿಲ್ಲ. ಈ ಸಾಲಿನ ಪ್ರಕಾರ ಲೋಕದ ಡೊಂಕು ನೀವೇಕೆ ತಿದ್ದುವಿರಿ? ನ್ಯಾಯಾಧೀಶರುಗಳು ಏನಕ್ಕೆ ತಿದ್ದಬೇಕು? ಬೇಡ, ಇರಲ್ಲ, ಮನೆಗೆ ಹೋಗ್ಬಿಡ್ಲಿ ಶಿವ ಅಂತ. ಇಲ್ಲಿ ಬಸವಣ್ಣ ಹೇಳಿಲ್ವಾ ನೋಡ್ರಿ, ಇವರು ಹೋಗಿ ಸೆಲೆಬ್ರೇಷನ್ ಮಾಡಿರ್ತಾರೆ ಇವರು ನ್ಯಾಯಾಧೀಶರುಗಳು. ಇನ್ನೊಬ್ರು ಇನ್ನೊಂದು ಸುಪ್ರೀಂ ಕೋರ್ಟಲ್ಲೆಲ್ಲ ಕೂತ್ಕೋತಾರಲ್ಲ, ಅವ್ರಿಗೆಲ್ಲ ಇನ್ನೊಂದು ಏನೋ ದೊಡ್ಡ ಪದ ಹೇಳ್ತಾರೆ, ಆನರಬಲ್ ಮೇಲೆ ಆನರಬಲ್. ಅವ್ರಿಗೇನು ಜಸ್ಟಿಸ್ ಜಸ್ಟಿಸ್ ಅಂತ ಹೇಳಿದ್ರೆ ಹೈಕೋರ್ಟಲ್ಲಿ ಕೂತಿದ್ದಾರೆ. ಇನ್ನೂ ಒಂದು ಹೇಳ್ತಾರೆ ದೊಡ್ಡ ಪದ, ಅದು ಅವರೆಲ್ಲ ಸುಪ್ರೀಂ ಕೋರ್ಟಲ್ಲಿ ಕೂತ್ಕೋತಾರೆ. ಹಾಗೆ ದೊಡ್ಡ ಪದ ಇವೆಲ್ಲ ನೆನಪಿಸ್ಕೊಂಡ್ರೆ ಪೇಪರ್ ಮೇಲೆ ಬರ್ಕೋಬೇಕಾಯ್ತು, ಎಲ್ಲರೂ ಮರ್ತೋಯ್ತು ಕಣ್ರಪ್ಪ. ಇಷ್ಟು ಸಾಲಕ್ಕಿಲ್ಲ ಅಂತ ಅಂದ್ಬಿಟ್ಟು ಇನ್ನೂ ಒಂದು ಸಾಲದ ಇದ್ರೊಳಗಡೆ ಅದ್ರೊಳಗಡೆ ಏನಪ್ಪ, ನೆರೆಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚದಿಲ್ಲ ಕೂಡಲ ಸಂಗಮ ದೇವ. ನೆರೆಮನೆಯವರ ದುಃಖಕ್ಕೆ ಅಳುವವರನ್ನ ಮೆಚ್ಚೋದಿಲ್ಲ ಕೂಡಲ ಸಂಗಮ ದೇವ, ಮೆಚ್ಚೋದಿಲ್ಲ ಕಣ್ರಲಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಬಸವಣ್ಣ ಅನ್ನೋ ಮಹಾನುಭಾವರು. ಈಗ ಹೇಳ್ರಿ, ನೆರೆಮನೆಯವರ ದುಃಖಕ್ಕೆ ಅಳುವುದು ಹೆಲ್ಪ್ ಮಾಡೋದು ಯಾರು ಮಾಡ್ತಾರೋ ಅವರೆಲ್ಲ ಬುದ್ಧಿ ಕೆಟ್ಟ ಜನ ಅಂತಾನೆ ಅನ್ನೋದಾದ್ರೆ NGO ಪನ್ಜಿಒಗಳೆಲ್ಲ ಯಾಕಿದಾವ ನಮ್ಮ ದೇಶದಲ್ಲಿ? ಒದ್ದೋಡಿಸ್ಬಿಡ್ರಿ ಇವ್ರನ್ನೂ ಅದ ಕಡೆ. ಇವ್ರ ನ್ಯಾಯನೀತಿಲಿ ಅನ್ನ ಅಕ್ಕಿ ಬೆಳ್ಕೊಂಡು ಏನು ಬೇಕು ಕೆಲಸ ಇವ್ರು ಹೊಟ್ಟೆ ಒರೆಸ್ಕೊಳಕ್ಕೆ ಅದ ಮಾಡ್ಕೊಂಡು ಬಿದ್ದಿರ್ಲಿ, ಇನ್ನೊಬ್ರು ದುಃಖಕ್ಕೆ ಇವ್ರು ಯಾಕೆ ಅಳ್ಬೇಕು, ಬೇಡ ಅಂತಾನೆ ಅನ್ನೋದಾದ್ರೆ ಬಸವಣ್ಣನ ಸಾಲಿನ ಪ್ರಕಾರ ನೋಡ್ರಿ, ಇಷ್ಟೊಂದು ಜನಗಳನ್ನ ಎಲಿಮಿನೇಟ್ ಮಾಡ್ಬೋದು, ಪೊಲೀಸರನ್ನ ಮಾಡ್ಬೋದು ಎಲಿಮಿನೇಟ್, ನ್ಯಾಯಾಂಗನ ಎಲಿಮಿನೇಟ್ ಮಾಡ್ಬೋದು, ಆಮೇಲೆ ಲೋಕಾಯುಕ್ತಗಳು, ಇವರು CBIಗಳು, ಅವರು ಯಾರೆಲ್ಲ ಅಡ್ಮಿನಿಸ್ಟ್ರೇಷನ್ ಮಾಡಿ ದಬಾಕಿ ಇನ್ನು ನಮ್ಮ ದೇಶ ಉದ್ಧಾರ ಮಾಡಿ ಅಂತ ಬಿಟ್ಟೋಗೋರು ಬ್ರಿಟಿಷರು. ಇವ್ರು ಮಾಡ್ತಿರೋದು ಉದ್ಧಾರ ಅಲ್ಲ, ಹಾಳು ಮಾಡ್ತಾ ಕೂತವ್ರೆ ಎಲ್ಲರೂ ಅಂತ ಬಿಟ್ಟು ಎಲ್ಲರಿಗೂ ಗೊತ್ತಿರೋ ವಿಚಾರ. 2013 ಕೇಸು ನಾನು ಫೈಲ್ ಮಾಡಿರೋದು ಪೊಲೀಸರ ಹತ್ರ, ಯಾವನೋ ಒಬ್ಬ ಹುಚ್ಚು ಬಂದು ನಮ್ಗೆ ಹೊಡೆದ ಅಂತ ಅಂದ್ಬಿಟ್ಟು, ಈಗ ನನ್ನ ಮನೆ ಅದು, ಹಂಗಾಗಿ ನಾವು ಕಂಪ್ಲೇಂಟ್ ಫೈಲ್ ಮಾಡಿದೆ. ಆದ್ರೆ ನ್ಯಾಯಾಂಗದವರು ಇನ್ನೂ ಹಿಡ್ಕೊಂಡು ಕೂತವ್ರಲ್ಲ, ಏನು ಮಾಡೋಣ? ಬಸವಣ್ಣನ ಸಾಲಿನ ಪ್ರಕಾರ ನ್ಯಾಯಾಂಗ ಬೇಕಾಗಿಲ್ಲ, ಕಾನ್ಸ್ಟಿಟ್ಯೂಷನಿಂದನೇ ತೆಗೆದು ಬಿಸಾಕ್ಬಿಡೋದು ಶಿವ ಅಲ್ವಾ? ಏ ಮೋದಿರಾಯ ಹಿಂಗೆ ಹೇಳಪ್ಪ, ಏನಾರು ಆಲ್ಟರ್ನೇಟಿವ್ ಕಂಡುಹಿಡೀರಪ್ಪ ನೀವು ಮತ್ತೆ ಅಮಿತ್ ಶಾ ಟೀಮೆಲ್ಲ ಸೇರ್ಕೊಂಡು. ಯಾಕಂದ್ರೆ ಇವರೇನು ಮಾಡ್ತಿಲ್ಲ ಕೆಲಸ, ಮಾಡಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ಕೂಡಲ ಸಂಗಮ ದೇವ ಹೇಳ್ತಿಲ್ವಾ?
ಯಾವುದು ಸರಿ ಯಾವುದು ತಪ್ಪು ಅಂತ ತಿಳಿಯೋಣ. ನಿಮ್ಮನ್ನು ಸರಿ ಮಾಡ್ಕಂತ ಹೋದರೆ ಬಸವಣ್ಣನ ಕಡೆಯಿಂದ ನಾನು ತಪ್ಪು ಮಾಡ್ದಂಗೆ ಆಗುತ್ತೆ. ಬಸವಣ್ಣನ ಸರಿ ಮಾಡಕ್ಕಂತ, ಬಸವಣ್ಣನ ಸಾಲನ್ನ ಸರಿ ಮಾಡಕ್ಕಂತ ಹೋದರೆ ನಿಮ್ಮ ಕಡೆಯಿಂದ ತಪ್ಪು ಮಾಡ್ದಂಗೆ ಆಗುತ್ತಲ್ಲ. ಕಾಂಟ್ರಡಿಕ್ಟರಿ ಅಂತಾರೆ. ಅಂದರೆ ಕನ್ನಡದಲ್ಲಿ ಹೇಳಕ್ಕೆ ಬರೋದಿಲ್ಲ, ಸಾರಿ. ಕನ್ನಡದಲ್ಲಿ ಅಯ್ಯೋ ಆಗಲ್ಲ ಕಣ್ರಪ್ಪ, ಟೈಮ್ ವೇಸ್ಟ್ ಆಗುತ್ತೆ. ಅಂದರೆ ಒಬ್ಬರು ಹೇಳಿದ್ದಕ್ಕೆ ಉಲ್ಟಾ ಹೇಳೋದು ಇನ್ನೊಂದು ತಿರುಗಿಸಿ, ಆ ಥರ ಆಗುತ್ತೆ. ನಮ್ಮ ಕಾನ್ಸ್ಟಿಟ್ಯೂಷನ್ ಇದೆಯಲ್ಲ, ಸಂವಿಧಾನ ಅದು, ಮತ್ತು ಬಸವಣ್ಣನ ಸಾಲುಗಳು ಏನು ಕೊಟೇಶನ್ನ ತಳ್ಳಿ ತಳ್ಳಿ ಬಿಟ್ಟವ್ರ ಜನ. ನನಗೂ ಒಂದು ಬಂದು ಬಿದ್ದಿದೆ ಕರ್ಮಕ್ಕೆ. ನಾನು ಈ ಶಾರ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಮುಖ ತೊಳ್ಕೊಳ್ದಲೆ, ಕಾಫಿ ಕುಡಿದಲೆ, ನಿದ್ದೆ ಇಲ್ದಲೆ ಹೋದ್ರು ನನ್ನ ಮನೆ ಸುತ್ತಮುತ್ತಲೂ ಕಳ್ಳತನ ನಡೀತಿದ್ರೆ ಇದನ್ನು ನಾನು ಇನ್ಫಾರ್ಮ್ ಮಾಡಬಾರ್ದು ಹಂಗಾರೆ? ಬಸವಣ್ಣನ ಸಾಲಿನ ಪ್ರಕಾರ. ಅಪ್ಪ ಬಸವಣ್ಣ ಸಾಲು ಬರ್ದಿದ್ರೆ ಅದು ಸತ್ಯ ಇತ್ತೇನೋ ಕಣ್ರಪ್ಪ, ಅದು ಮಹಾರಾಜರ ಕಾಲಕ್ಕೆ. ಒಬ್ಬೊಬ್ರು ಒಬ್ರು ಒಬ್ರು ಇದ್ದರಲ್ಲಿ ಸಿಕ್ಕಾಪಟ್ಟೆ ಬಾಯಿ ಬಿಟ್ರೆ ಅಂತ ಪಟ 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 ಅಂತ ಹೇಳ್ತಾರೆ ಇಂಥವನೇ. ಏನಂತಾರೆ ಬಸವಣ್ಣನ ಸಾಲುಗಳು, ಇನ್ನೊಬ್ರದ್ದು ಸಾಲುಗಳು, ಇನ್ನೊಬ್ಬರ ಸಾಲುಗಳು, ಅಕ್ಕ ಇನ್ನೊಬ್ರು ಮಂಕುತಿಮ್ಮನ ಕಗ್ಗ, ಇವ್ರ ಸಾಲುಗಳು ಎಲ್ಲ ಪಟ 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 ಹೇಳ್ತಾರೆ. ಅಯ್ಯಪ್ಪ, ಅವ್ರು ಹೇಳ್ತಾರೆ ಒಂದಿನ ನನಗೆ, ಮೇಡಮ್ ನಮ್ಗೆ ಏನರ ಮೇಲೂ ನಂಬಿಕೆ ಉಳ್ದಿಲ್ಲ, ಎಲ್ಲ ಕಿತ್ಕೊ ಹೋಗೋದೆ ಶಿವ ಅಂತ, ನಮಗೆ ಇನ್ನೇನು ಬೇಕು ಸರ್, ನಮಗೆ ಹಂಗಾರೆ ಹೆಂಗೆ ಜೀವನ ಮಾಡೋದು ಹೆಂಗೆ ಅಂತ ಕೇಳಿದೆ. ನಾವೇ ನನಗನ್ನಿಸ್ತದೆ ನಾವೆಲ್ಲ ವಾಪಸ್ಸು ಮಹಾರಾಜರ ಕಾಲದಲ್ಲಿ ಹೆಂಗಿತ್ತು ಸೊಸೈಟಿ ಅಂದರೆ ಅಡ್ಮಿನಿಸ್ಟ್ರೇಷನ್ನು, ಆ ಥರನೇ ಮಾಡಿಬಿಟ್ರೆ ಅದೇ ಎಷ್ಟೋ ಬೆಟರ್ ಇತ್ತು ಇದಕ್ಕಿಂತ ಅಂತ ಅಂದ್ಬಿಟ್ಟು. ಸತ್ಯ ಕಣ್ರಿ ಸರ್ ನೀವು ಹೇಳೋದು, ಅಪ್ಪಟ ಸತ್ಯ. ನೋಡ್ರಿ ಹಿಂಗುಂಟಲ್ಲ ಈ ಕತೆ. ಈಗೇನು ಮಾಡೋಣ, ಬಸವ ಜಯಂತಿ ಮಾಡೋಣ ಅಥವಾ ಅಂಬೇಡ್ಕರ್ ಜಯಂತಿ ಮಾಡೋಣ? ಅಂಬೇಡ್ಕರ್ ಜಯಂತಿ ಮಾಡೋಕ್ಕೋದ್ರೆ ಬಸವಣ್ಣಗೆ ಈ ಬಸವಣ್ಣಂದು ಇವಾಗ ಇನ್ನೂ ಹೇಳಿದ 4 ಸಾಲು ಅದಕ್ಕೆ ಮೋಸ ಮಾಡ್ದಂಗೆ ಆಗುತ್ತೆ, ತಪ್ಪು ಮಾಡ್ದಂಗೆ ಆಗುತ್ತೆ. ಬಸವಣ್ಣನ ಸಾಲನ್ನ ಸರಿ ಮಾಡೋಕ್ಕಂತ ಹೋದರೆ ಕಾನ್ಸ್ಟಿಟ್ಯೂಷನ್ನು ಏನಿದೆಯಲ್ಲ ಬರ್ದಿರೋದು, ಅವರೆಲ್ಲ ಗುಂಪಿನ ಜನ ಸೇರಿಕೊಂಡು ಅಂಬೇಡ್ಕರ್ದು ಲೀಡರ್ಶಿಪ್ಪಲ್ಲಿ ಅವ್ರ ಕಡೆಯಿಂದ ತಪ್ಪಾಗುತ್ತೆ. ಅಂದರೆ ನಮ್ಮನ್ನು ಕ್ರೈಮ್ ಮೇಲ್ಗಡೆ ಬುಕ್ ಮಾಡಿಬಿಡ್ಬೋದು ಪೊಲೀಸರು, ನ್ಯಾಯಾಂಗ ಎಲ್ಲರೂ ನ್ಯಾಯಾಂಗದ ನಿಂದನೆ ಕೆಳಗಡೆ ನನ್ನ ಬುಕ್ ಮಾಡಿಬಿಡ್ಬೋದು. ನ್ಯಾಯಾಂಗ ನಿಂದನೆ ಮಾಡಿದೆ ಅಂತ ನಾನೇನಾದ್ರು ಹಿಡ್ಕೊಂಡ್ರೆ ನಾನು ಅವ್ರಿಗೆ ನೀರು ತೋರಿಸ್ತೀನಿ. ಬಸವಣ್ಣನ 4 ಸಾಲ ನೋಡ್ಕೊಂಡ್ಲೆ ಓದ್ಕೊಳ್ಳಿ ನ್ಯಾಯನೀತಿಲಿ. ಪರದೇಶದಲ್ಲೆಲ್ಲ ಈ ಬಸವಣ್ಣನ ವಿಗ್ರಹನ ಇನಾಗರೇಷನ್ ಮಾಡಿ ಬಂದಿದ್ದಾರೆ ನಮ್ಮ PM Prime Minister Narendra Modi sir. ಅಲ್ಲಿರೋ ಜನಗಳೆಲ್ಲರೂ ಅಡ್ಡಾಡ್ ಬೀಳ್ತಾರಂತೆ ಹೋಗ್ಬಿಟ್ಟು, ಆ ಮಹಾತ್ಮ ಬರ್ದಿರೋ ಈ 4 ಸಾಲವೇ ಇಲ್ಲಿ ಕೂತ್ಕೊಂಡು ಈ 4 ಸಾಲಿನ ಪ್ರಕಾರ ನಾನು ಯಾವುದು ತಪ್ಪು ಮಾಡ್ದಂಗೆ ಆಗಕ್ಕಿಲ್ವಲ್ಲ ಅಂತ ಹೇಳ್ಬೋದು ಜಡ್ಜ್ಗೆ ನಾನು. I quote Basavanna saying so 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 and so and so so.
ಇಂಗ್ಲೀಷರಿಗೆ ಅರ್ಥ ಆಗದೆ ಹೋಯ್ತು. ಇವರು ಅಡ್ಡಾದಿಡ್ಡಿ ಒಂದು ಕೋರ್ಟು ಕಚೇರಿ ಅಂತ ಮಾಡಿಟ್ರು ನಮಗೆ. ಹೋಯ್ತಾ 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 ಬಡ್ಡಿ ಮಕ್ಕಳು ಅದನ್ನೇ ಬಿಟ್ಟು ಹೋಗೋರೆ. ಈಗ ಅದನ್ನೇ ಬರ್ದಾರೆ ಕಾನ್ಸ್ಟಿಟ್ಯೂಷನಲ್ಲಿ. ಏನು ಮಾಡೋಣ ನಾವು? ಮಹಾ ಪ್ರಶ್ನೆ ಇದು. ಅದೇನೋ ಅಂತಾರಲ್ಲ, ಮೊನ್ನೆ ದಿನ ಹೇಳಿದ್ನಲ್ಲ, ಅಂತಾರೆ ಸಾಲ್ವ್ ಮಾಡೋಕ್ಕಾಗದೇ ಇರೋಂಥ ವಿಚಿತ್ರ ಪ್ರಾಬ್ಲಮ್ ಇದು. ಯಾರಿಗಾರೋ ಸೊಲ್ಯೂಷನ್ ಗೊತ್ತಿದ್ರೆ ಹೇಳ್ರಿ. ಇಂತಿಂಥವೆಲ್ಲ ಆಯ್ತಿರ್ತಾವ ಕಣ್ರಪ್ಪ ಜೀವನದಲ್ಲಿ. ಎಲ್ಲಿ ತನಕ ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ, ಈ ಜನರ ನಡುವೆ ನಾನು ಹೇಗೆ ಬಾಳಲಿ, ಅಳುವುದೋ ನಗುವುದೋ ಈಗ ಏನು ಮಾಡಲಿ ಅಂತ ಹೇಳಿದ್ರೆ ಡಾಕ್ಟರ್ ರಾಜ್ಕುಮಾರ್ ಬಾಯಿಂದ ತೀರ್ಥ ಬಿತ್ತು ಅಂತ ಇನ್ನಾರು ಅರ್ಥ ಆಯ್ತದನ ಈ ವೇದಾಂತಿಗಳಿಗೆ ನೋಡೋಣ. ನನಗೆ ಕಳಿಸಿರೋ ವೇದಾಂತಿಗೆ, ಅವಳಿಗೆ ಕಳಿಸಿರೋ ವೇದಾಂತಿಗೆ, ಇದನ್ನೆಲ್ಲ ಹತ್ತು ಸುತ್ತಾಡ್ಕೊಂಡು ತಳ್ಳಾಡ್ಕೊಂಡು ಕುಂತವಲ್ಲ ಈಗ ಹೆಡ್ಸಿ ಕಾಮಣಿಗಳಿಗೆ ಎಲ್ಲ ಏನು ಬುದ್ಧಿ ಹೇಳೋಣ ನಾವು? ಬಸವಣ್ಣನು ಆಮೇಲೆ ಅಂಬೇಡ್ಕರ್ನು ಅಕ್ಕಪಕ್ಕ ಕೂರಿಸ್ಬಿಟ್ಟು ಯಾರ್ಯಾರು ಎಷ್ಟು ಜನ ಬಸವಣ್ಣನ ಕಡೆ ಕೈ ಎತ್ತೀರಿ, ಯಾರ್ಯಾರು ಎಷ್ಟು ಜನ ಅಂಬೇಡ್ಕರ್ ಕಡೆ ಕೈ ಎತ್ತೀರಿ ಅಂತ ಹೇಳಿದ್ರೆ ಅಷ್ಟೂವೇ ಎಷ್ಟು ಬಿಡವಲ್ಲ. ಇವತ್ತು ಜಯಂತಿ ಗೀಯಂತಿ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳವು, ಅವು ತಲೆ ಕೆರ್ಕೊಂಡು ಕೂತ್ಕೋತವೆ. ಈಗೇನು ಮಾಡೋದು? ಸಿಗಾಕಬಿಟ್ರುಳೆ ಕಷ್ಟದಲ್ಲಿ, ಅಡಿಕೆ ಕತ್ರಿ ಮಧ್ಯೆ ಸಿಗಾಕಬಿಟ್ಟವಲ್ಲ ಅಂತ ಅಂದ್ಬಿಟ್ಟು ನಾವು ವಿಡಿಯೋಗ್ರಾಫ್ ಮಾಡ್ತಾಯಿದ್ದೀವಿ ನೀವೆಲ್ಲ ಹೇಳೋದನ್ನ, ಎಷ್ಟು ಜನ ಕೈ ಎತ್ತೀರಿ ಎಷ್ಟು ಜನ ಕೈ ಎತ್ತಕ್ಲ ಅಂತ ಅಂದ್ಬಿಟ್ಟು. ಅಂದರೆ ಯಾಕಡೆ ಹೋಯ್ತದೋ ಕೈ ಅವುಗಳದ್ದು ತಿಳ್ಕೊಳ್ಳಿ ಒಂಚೂರು. ಡಾಕ್ಟರ್ ರಾಜ್ಕುಮಾರ್ ಅವನು ಸ್ವಂತ ಬರ್ದಿದ್ದೆ ಹೋದ್ರೂ ಪರವಾಗಿಲ್ಲ, ಆ ಸಿನಿಮಾ ಮಾತ್ರ ಸೂಪರ್ ಹಿಟ್. ಸಿನಿಮಾ ಆಗೋಕ್ಕಿಂತ ಮುಂಚೆ ನಾಟಕ ಮಾಡ್ಕೊಂಡು ಮಾಡ್ಕೊಂಡು ತಿರ್ತಿದ್ರಂತೆ ಬ್ರಿಟಿಷರ ಕಾಲದಲ್ಲಿ. ಯಾಕೆ ಮಾಡ್ಕೊಂಡು ತಿರ್ತಿದ್ರು, ಯಾಕೆ ಹಿಂಗೆ ಬರ್ದಿದ್ರು ಇವೆಲ್ಲ ಸಾಲುಗಳು ವಿಚಾರ ಮಾಡ್ರಿ ಕುತ್ಕೊಂಡು. ಇಂತಿಂಥ ವಿಚಾರಗಳ ಬಗ್ಗೆ ಯೋಚಿಸ್ಬೇಕು ಜನ. ಪಾಯಿಂಟ್ ಟು ಪಾಂಡರ್ ಅಂತ ಯೋಚಿಸಿ. ಒಂದಿನ ಸಾಲಕ್ಕಿಲ್ಲ, ದಿನ ಇಡೀ ಯೋಚಿಸಿ. ದಿನನೂ ಸಾಲಕ್ಕಿಲ್ಲ, ವಾರ ಇಡೀ ಯೋಚಿಸಿ. ಇನ್ನೊಂದು ನಾಲ್ಕು ಜನ ಪಕ್ಕ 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 ಕೂರಿಸ್ಕೊಂಡು ಕಟ್ಟೆ ಕಟ್ಟೆ ಪಟ್ಟೆಗಳೆಲ್ಲ ಕೂರಿಸ್ಕೊಂಡು ಹರಟೆ ಹೊಡಿರಿ ಇದೇ ವಿಚಾರದ ಮೇಲೆ. ಏನಾರ ತಲೆ ಒಳಗಡೆ ಬಲ್ಲು ಬದುಕತ್ತಿದಾರ ನೋಡೋಣ ನಿಮಗೆ. ಸಾಕು ಮಾತಾಡಿದ್ದು ಅಂತೇಳಿ ಒಂದು ಕಪ್ ಕಾಫಿ ಕುಡಿಯೋಣ ಕಂಡ್ರ ಅಂತ ಎದ್ದೆ ಹೊರಟ್ರೆ ಫಟ್ ಅಂತ ತಲೆ ಒಳಗಡೆ ಒಂದು ಸಾಲ ಬಂದು ನೋಡ್ರಿ. ಅಂತೆ ಈ ಥರ ಸಿಚುಯೇಷನ್ ತಕ್ಷಣ ನನ್ನ ತಲೆಯೊಳಗಡೆ ಬಂದಿದ್ದು, ವೇದಾಂತಿ ಹೇಳಿದನು ಹೊನ್ನೆಲ್ಲ ಮಣ್ಣು ಮಣ್ಣು, ಕವಿಯೊಬ್ಬ ಹಾಡಿದನು ಮಣ್ಣೆಲ್ಲ ಹೊನ್ನು ಹೊನ್ನು, ವೇದಾಂತಿ ಹೇಳಿದನು ಹೊನ್ನೆಲ್ಲ ಮಣ್ಣು ಮಣ್ಣು, ಕವಿಯೊಬ್ಬ ಹಾಡಿದನು ಮಣ್ಣೆಲ್ಲ ಹೊನ್ನು ಹೊನ್ನು. ಈ ಹಾಡು ಸಖತ್ ಚೆನ್ನಾಗಿದೆ ಕಣ್ರಪ್ಪ, ಕೇಳಿಸ್ಕೊಳ್ಳಿ. ವೇದಾಂತಿ ಹೇಳಿದನು ಈ ಹೆಣ್ಣು ಮಾಯೆ ಮಾಯೆ, ಕವಿಯೊಬ್ಬ ಕನವರಿಸಿದನು ಓ ಇವಳೆ ಚೆಲುವೆ, ಇವಳ ಜೊತೆಯಲ್ಲಿ ನಾನು ಸ್ವರ್ಗವನೇ ಗೆಲ್ಲುವೆ, ಸ್ವರ್ಗವನೇ ಗೆಲ್ಲು. ಇನ್ನೂ ಸುಮಾರಿದಾವೆ. ಆಲ್ ಇನ್ ಆಲ್ ಈ ಹಾಡು ಪುಟ್ಟಣ್ಣ ಕಣಗಾಲ್ ಮಾಡಿರೋ ಆ ಸಿನಿಮಾ ಒಂದಿದೆ, ಮಾನಸ ಸರೋವರ. ಆ ಪಿಕ್ಚರ್ ನೋಡಿ ಎಲ್ಲರೂ, ಆಯಿತಾ? ಅದ್ರೊಳಗಡೆ ಈ ಹಾಡಲ್ಲಿ ಆ ಸಿನಿಮಾದಲ್ಲಿ ಬರೋ ಥೀಮ್ ಅಂದರೆ ಏನು ಕತೆ ಅದು. ಆಮೇಲೆ ಈಗ ಆಯ್ತಿತ್ತಲ್ಲ ಕನ್ಫ್ಯೂಷನ್ ನನಗೆ, ಬಸವಣ್ಣನ ಸಾಲು ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಇವೆರಡರ ಮಧ್ಯೆ ಕ್ಲ್ಯಾಶ್ ಅದು. ಅದಕ್ಕೆ ಪುಟ್ಟಣ್ಣ ಕಣಗಾಲ್ ತಲೆ ನೋಡ್ರೆ ಹೆಂಗೆ ಹೇಳುತ್ತೆ, ಅವರೇ ಬರ್ದಿರೋದು ಅಥವಾ ಬೇರೆ ರೈಟರ್ ಬರ್ದಿರೋದೋ ಕಾಣೆ, ರಿಸರ್ಚ್ ಮಾಡಬೇಕು ಈಗ ನಾನು ಕಂಡುಹಿಡಿಬೇಕು. ಅಂದರೆ ಎಷ್ಟು ಚೆನ್ನಾಗಿದೆ ಅಲ್ಲ ಅದು, ಸಿನಿಮಾನೂ ಚೆನ್ನಾಗಿದೆ. ಈ ಬಸವಣ್ಣನ ಸಾಲಿಗೆ ಅಲ್ಲೂ ಬರ್ತದೆ ಕಾಂಟ್ರಾಡಿಕ್ಟರಿ, ಪಕ್ಕದವ್ರದ್ದು ಸೊಲ್ಯೂಷನ್ ಕಷ್ಟನ ನಿಮ್ಗೇನಕ್ಕೆ, ನಿಮ್ಮ ಬಿಸ್ನೆಸ್ ನೀವು ನೋಡ್ಕೊಳ್ಳಿ ಅಂದರೆ ನಮ್ಮ ಡಾಕ್ಟರ್ಗಳಿದಾರಲ್ಲ ಅವರು ಹೋಗ್ಬೇಕಾಯ್ತು ಕೆಲಸ ಬಿಟ್ಟು, ಅವ್ರಿಗೆ ಏನಕ್ಕೆ ಇನ್ನೊಬ್ರ ಸಮಸ್ಯೆ, ಇವ್ರಿವ್ರ ಪಾಡಿಗೆ ಇವ್ರವ್ರು ನೋಡ್ಕೊಂಡು ಅವ್ರವ್ರು ಇದ್ಬಿಡ್ಲಿ ಸಾಕು ಅಲ್ವಾ. ಹಾಗೇನೆ ಈ ಸಿನಿಮಾದಲ್ಲಿ ಆ ಡಾಕ್ಟರ್ ಪಾಪ ಹೀಲ್ ಮಾಡಕ್ಕಂತ ಹೋಗಿರ್ತಾನೆ ಒಂದು ಹುಡುಗಿದು ಮಾನಸಿಕ ಸ್ಥಿತಿನ, ಕಡೆಗೆ ಅವನಿಗೆ ಹುಚ್ಚಿಡಿದು ಬಿಡ್ತದೆ. ಹಂಗಿದೆ ನೋಡಿ ಈಗ ಸಿಚುಯೇಷನ್. ಇವಾಗ ಅಂಬೇಡ್ಕರ್ ಕಡೆ ಕೈ ಎತ್ತಿರೋ, ಬಸವಣ್ಣನ ಕಡೆ ಕೈ ಎತ್ತಿರೋ, ಅಥವಾ ಪುಟ್ಟಣ್ಣ ಕಣಗಾಲ್ ಕಡೆ ಕೈ ಎತ್ತಿರೋ ಜನ. ಇನ್ನೂ ಕನ್ಫ್ಯೂಷನ್ ಇಳಿಸ್ಬಿಟ್ರೆ ನಾನು. ಆ ಹಾಡೇ ಅಷ್ಟೊಂದು ಚೆನ್ನಾಗಿದೆ, ಆ ಸಿನಿಮಾ ಇನ್ನೂ ಚೆನ್ನಾಗಿದೆ, ಚಂದ ತಪ್ಪದೆ ನೋಡಿ ಎಲ್ಲರೂ.